2 ದಿನ ಆಯ್ತು ನೋಡ್ರಿ, ನನಗಂತೂ ಫುಲ್ ಆರಾಮ್ ತಪ್ಪಿಟ್ಟದ. ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಎಲ್ಲರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs ಅನ್ಕೋತ. ಲೈಫ್ನಾಗ ಏನು ನಡ್ಲತ್ತದ ಅದನ್ನು ನನಗೆ ಗೊತ್ತಾಗಲ್ಲ ಏನು ನೋಡ್ರಿ. ಫುಲ್ ಬಾಡಿ ಪೇನ್ ಅಲ್ಲತ್ತದ, ವಾಮಿಟಿಂಗ, ಮತ್ತಂದ್ರೆ ಏನಂತ ಚಕ್ಕರ್ ಬರೋದು, ಚಳಿ ಜ್ವರ ಎಲ್ಲ ಅಲತ್ತಿತ್ತು. ನಿನ್ನ ರಾತ್ರಿ ಏನೋ ಹಾಸ್ಪಿಟಲ್ಗೆ ಹೋಗಿದ್ವಿ, ಒನ್ ನೈಟ್ ಫುಲ್ ಅಡ್ಮಿಟ್ ಮಾಡಿದ್ರು. ಈಗ ಬೆಳಗ್ಗೆನೇ ಮನೆಗೆ ಬಂದೀವಿ ನೋಡ್ರಿ ನಾವು. ಸಂತೋಷರೇನು ಚೋಲೆ ಕುಲ್ಚೆ ತೊಗೊಂಬಂದಾರಂತ, ಸ್ವಲ್ಪ ಎಲ್ಲರೂ ಕಲ್ತು ನಾಷ್ಟ ಮಾಡಮ್ಮ. ನಾ ಚಾ ಕುಡಿತೀನಲ್ಲತ್ತೀನಿ, ಗೋಲಿ ನುಂಗದತ್ತೀನಿ ಅಲ್ಲತ್ತನ. ಚೋಲೆ ಕುಲ್ಚೆ ತೊಗೊಂಬಂದಾರ ನೋಡ್ರಿ ನಾಷ್ಟ ಸಲುವಾಗ. ಚಿಕ್ಕು ನೋಡ್ರಿ ಹೆಂಗೆ ಮಕ್ಕೊಂಡಾನ, ಅವನಿನೂ ಆರಾಮಿಲ್ಲ ನೋಡ್ರಿ. ಅವನು ಕಿವಿ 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 ಅಂತ ರಾತ್ರಿ ಬೆಳಗನ ಅವನು ಅತ್ತನತ್. ನಾವು ಹಾಸ್ಪಿಟಲ್ಗೆ ಹೋಗಿದ್ವಲ್ಲ, ನಂಗೆ ಅಡ್ಮಿಟ್ ಮಾಡಿರಿ ನೈಟ್. ಇವ ನೋಡ್ರಿ, ಈಗ ಇವನಿಗೂ ಕರ್ಕೊಂಡು ಹೋಗ್ಬೇಕು ಹಾಸ್ಪಿಟ್ಲಿಗೆ. ಅವ್ರ ಪಪ್ಪ ಕರ್ಕೊಂಡು ಹೋಗ್ತೀನಿ ಅಂದ್ರೆ. ಕಿವಿ ಬ್ಯಾನಿ ಅರ್ಧ ಕಿವಿ ಹಿಡ್ಕೊಂಡೆ ಮಕ್ಕೊಂಡ ನೋಡ್ರಿ.
ಉಪ್ಪಿನಕಾಯಿ ತಿನ್ನು. ಇದು ಹಾಕೊಂಡು ಹೋಯ್ತಲ್ಲ ಒಂದೇ. ಹ್ಞೂ, ಕಡಿ. ಊಟ ಮಾಡಿಬಿಡೋದು ಏನಾಗಲ್ಲ. ಉಂಡಿಗೆ ಗೋಲಿ ತೋಪೆಲೆ.
ಬಟ್ ಫ್ರೆಂಡ್ಸ್, ಚೋಲೆ ಕುಲ್ಚೆ ತಿನ್ನಮಿ.
ಏನು?
ಚೋಲೆ ಕುಲ್ಚೆ.
ಹ್ಞೂ, ಈಗ ಅವನು ತಿಲ್ಲತ್ತಾನ ನೋಡ್ರಿ. ನಾ ಒಂದೇ ಪೀಸ್ ತಿಂದು ನಂಗೆ ಸಾಕಾಯ್ತು, ಉಳ್ಕಿದ್ದು ಅವನಿಗೆ ಕೊಟ್ಟಿನಿ. ನನಗರ ಇಷ್ಟು ಸಾಕು ಸಾಕಾದಂಗೆ ಆಗ್ಯದ ಏಕ್ದಮ್ ಭಯಂಕರ. ಕಿಲ್ ಗ್ಲುಕೋಸ್ ಹಚ್ಚಿರಿ ನನಗೆ ಕಿಲ್ಲಿ. ಅದು ಭಾಳ ಅಂದ್ರೆ ಭಾಳ ಬ್ಯಾನಿ ಆಗ್ಲಕತ್ತದ ನನಗೆ. ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಿದ್ವಿ ನಾವು. ಇಲ್ಲಿ ಗುರು ಗೋವಿಂದ ಹಾಸ್ಪಿಟಲ್ ಅಂತ ಬರ್ತದೆ ನಮ್ಮ ಮನೆ ಬಲ್ಲಿ, ಅಲ್ಲಿ ಹೋಗಿದ್ವಿ ನೋಡ್ರಿ.
ಅಲ್ಲಿ.
ನೀವು ಅಂತೀರಿ, ಅಕ್ಕ ಕೆಟ್ಟ ಕೆಟ್ಟ ಯೋಚನೆ ಯಾಕೆ ಮಾಡ್ತಾರೆ? ಹ್ಞೂ, ಗುರು ಗೋವಿಂದೇ ಹೋಗಿದ್ವಿ. ನೀವೆಲ್ಲ ಅಂತೀರಲ್ಲ, ಲೈಫ್ನಾಗ ಇರ್ತವೆ ಇಟ್ಟೆಲ್ಲ ಟೆನ್ಷನ್ ಅಂತ. ಮನುಷ್ಯ ಸಹಿಸ್ಕೋತಾನೇ ಸಹಿಸ್ಕೋತ, ಅತಿಯಾಗಿ ಯಾರೂ ಸಹಿಸ್ಕೊಲ್ರಿ, ಯಾವುದೇ ಮ್ಯಾಟರ್ ಆಗಿಲ್ಲ. ಹೌದಿಲ್ಲ? ನಂದು ಏನದ ಗೊತ್ತಾ, ಹೊಟ್ಟೆ ಚೂರಿ ಹಾಕ್ಬೇಕ್ರಿ ನಂಗೆ. ಬೆನ್ನಿಗೆ ಯಾರು ಚೂರಿ ಹಾಕ್ತಾರೆ ನೋಡ್ರಿ, ನಂಗೆ ಫುಲ್ ತ್ರಾಸ ಆಗ್ತದೆ ನೋಡ್ರಿ.
ನೋಡಮ್, ನನ್ನ ಹಣೆ ಬರದಾಗ ಸಾವು ಬದುಕದ ಏನು ಬದುಕದ್ ಬದುಕದ ಏನು ಅದನೋ ಗೊತ್ತಿಲ್ಲ. ಸುಮ್ಮನೆ ಇದು ಏನೋ ಒಂದು ಗಾದೆ ಮಾತಿಲ್ರಿ, ಒಂದಿನ ಹುಟ್ಟಿ ಅಂದ್ರೆ ಒಂದಿನ ಸಾಯೋದೇ ಸಾಯೋದ. ಇರತನ ನಂದು ನಂದು ನಿಂದು ನಿಂದು ನಿಂದು, ಅದು ಬೇಕು ಇದು ಬೇಕು ಅದು ಬೇಕು ಇದು ಬೇಕು ಅಂತ ಬಡ್ದಾಡಿ ಸಾಯ್ತದ ನೋಡ್ರಿ ಮನುಷ್ಯ. ಹ್ಯಾಂಗೆ ಅನ್ಸ್ಲತ್ತ ಗೊತ್ತದ ರೀ ಈಗ ಇದನ್ನು ಒಂದು ಲೈಫ್ ಏನು ಹಿಂಗೆ ಅನ್ಸ್ಲತ್ತದ. ಮನುಷ್ಯ ಎಲ್ಲ ಇದನ್ನು ನೆಮ್ಮದಿ ಇಲ್ಲಾಂದ್ರೆ ಅದು ಇದ್ರೂ ಸತ್ತಂಗೆ ನೋಡ್ರಿ ಫ್ರೆಂಡ್ಸ್.
ನೋಡ್ರಿ, ಒಬ್ಬ ಮುಕ್ಕೊಂದನ, ಒಬ್ಬ ಮುಕ್ಕೊಂದಳ.
Hi guys.
ಅದು ಸೇವೆ ನಡ್ದ ಫುಲ್ ಒಂದು.
ಮಮ್ಮಿಂದು, ನಂದಿಲ್ಲ.
ಹ್ಞೂ.
ಮಮ್ಮಿಯನ್ನ ಇಂಟ್ರಡ್ಯೂಸ್ ಮಾಡು.
ನಾನು ನೋಡ್ರಿ ಮಕ್ಕೊಂಡಿದ್ದಾಗ ಸಂತೋಷ ಅನ್ನ ಸಚಿದೇವು ಹೊರಗೆ ಹೋಗ್ಬರ್ತೀನಿ ಅಂತ ಕೆಸಿಂದ್ರ ಅವ್ರ ಜರ ಹೊರಗೆ ಹೋಗ್ಯಾರ. ನನಗಿದು ಗ್ಲೂಕೋಸ್ ಹಚ್ಚಿದ ನೋಡ್ರಿ, ಇದು ಕೈ ನೋಡ್ರಿ, ಇದು ಹೆಂಗೆ ಬರ್ತದೆ, ಇದು ಭಾಳ ಪೇನ್ ಕೊಡ್ಲತ್ತದ. ಅವಾಗಲ್ಲಿ ಭಾಳಷ್ಟು ಜನ ಡಾಕ್ಟ್ರ್ ಇದ್ದಾರಲ್ರಿ, ಹಂಗಂತ ಕೇಸಿ ಏನ್ರ ಅಲ್ಲಿ ವಿಡಿಯೋದು ಬೇರೆಯವ್ರಿಗೂ ಮಾಡ್ಕೊಳ್ಳೋ ಹಂಗಂತ ಕೇಸಿ ಸ್ವಲ್ಪ ಸ್ವಲ್ಪ ಒಂದು ಶಾರ್ಟ್ ವಿಡಿಯೋ ಹಾಕಿ ನೋಡ್ರಿ ನಾ. I think ನೀವೆಲ್ಲರೂ ನೋಡಿರ್ಬೇಕು ವಿಡಿಯೋಸ್ ಅಂತ ಕೇಸಿ ನನಗೆ ಅನಿಸ್ತದೆ. ನಾನು ಇನ್ನು ಯಾವುದೂ ಬ್ಲಾಗ್ ಮಾಡಿದ್ದಿಲ್ಲ ನೋಡ್ರಿ. ಏನು ಅಲ್ಲತ್ತದೇನೋ ನೋಡ್ರಿ, ನನ್ಗೆ ಅರ್ಥ ಆಗಲ್ಲಾಗ್ಯದ. ಯಾಕೆ ಹಿಂಗೆ ಮಾಡ್ಲತ್ತೀನಿ ನಂಗೆ ಅದನ್ನು ಗೊತ್ತಾಗಲ್ಲಾಗ್ಯದ ನೋಡ್ರಿ. ಭಾಳ ಸಿಟ್ಟಿಗೆ ಬರ್ಲತ್ತೀನಿ, ಭಾಳ ಚಿಡ ಚಿಡ ಆಗ್ಬಿಟ್ಟೀನಿ ರೀ. ನಂಗೆ ಹಂಗೆ ನಂಗೆ ಒಟ್ಟು ಮೊದ್ಲಿನ ಲೈಫ್ ಬೇಕಾಗ್ಯದ. ಮೊದಲು ಹೆಂಗೆ ನಾನು ಸಂತೋಷ ಚಿಕ್ಕು ಮಿಕ್ಕು ಎಷ್ಟು ಪ್ರೀತಿ ನಿಂತಿರ್ತಿದ್ವಿ, ಮನುಷ್ಯನೂ ಇದ್ದಿದ್ದರ್ದಾಗ ನಾವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ವಿ. ಇವಾಗ ಇವತ್ತನ ಏನು ಅಲ್ಲತ್ತದ ಅನ್ನೋದೇ ಅರ್ಥ ಆಗಲ್ಲ ಈಗ. ನನಗೆ ಅವರು ಯಾವ್ಯಾವ ಗೋಲಿ ಕೊಟ್ರೆ ಬರೀ ಮನ್ಕೋದೆ ಮಾಡಕತ್ತೀನಿ ರೀ ನಾ. ಹೊಟ್ಟೆ ಟೊಂಕ ಇಷ್ಟು ಭಾಳ ಕೊಡ್ಲತ್ತದ್ರಿ, ಸಾಕು ಸಾಕು ಹೊಟ್ಟೆ ಟೊಂಕ ಫುಲ್ ತ್ರಾಸ ಕೊಡ್ಲತ್ತದ. ಒಟ್ಟು ಹಿಂಗೆ ಹೇಳಕ್ಕೆ ಆಗಲ್ಲಾಗ್ಯದ ನೋಡ್ರಿ ನನಗೆ, ಅಷ್ಟು ತ್ರಾಸ ಆಗ್ಲತ್ತದ. ನಮ್ಮ ಮಿಕ್ಕು ಅಂದ್ರೆ ಮಮ್ಮ ನಿಂಗೆ ಚಾ ಮಾಡ್ಕೊಡ್ತೀನಿ ಈಗ ಅಂತ ಕೇಸಿ ಚಾ ಮಾಡ್ಕೊಡ್ತೀನಲ್ಲತ್ತನ.
ये चाय बोल के
ನೋಡಮ್.
मम्मी ठंडा आता ना.
ಹ್ಞೂ ಸರಿ ತೋ ನೋಡಮ್ ಇನ್ನು ಏನೇನು ಆಗ್ತದ, ಏನೇನು ಬಿಡ್ತದ, ಏನು ಸುದ್ದಿ ಅಂತ. ಇವೆಲ್ಲ ಮನೆ ಅಲ್ಲತ್ತ ನೋಡ್ರಿ, ಗೋಣ ಮೈ ಕೈ ಉಲ್ಟಿ ಗಿಲ್ಟಿ ಮಾಡಿ ನನಗೆ ಎಲ್ಲಿ ಫುಲ್ ಒಂದು ಸಣ್ಣ ತ್ರಾಸ ಆಗ್ಲಕತ್ತದ ನೋಡ್ರಿ. ಹುಚ್ಚಾದಂಗೆ ಆಗ್ಯ ನೋಡ್ರಿ ನಾ ರೀ. ನಾ ಭಾಳ ಸೀದಾ ಮಾಡ್ಬೇಕಲ್ಲತ್ತೀನಿ ರೀ, ಎಲ್ಲವೂ ಏನೂ ಸೀದಾನೇ ಆಗಲ್ಲಾಗ್ಯಾವ. ಯಾರ್ದು ನೆದರ್ ಹತ್ಯದೋ, ಯಾರು ಏನು ಮಾಡ್ಲಕತ್ತಾರೋ ಏನು, ನನಗರ ಏನೂ ತಿಳಿಲಾರ್ದಂಗೆ ಆಗ್ಯದ ನೋಡಿ.
ಆ ಕಡೆ ಅಜ್ಜಿ ಗಂಟ ಲೋ.
ಪ್ಲೇಟ್ನಾಗ ಇಟ್ಕೊಂಡ್ ಬರೋದಿತ್ತು.
ಒಂದ್ ಸೆಕೆಂಡ್ ವೇಟ್.
ನಮ್ಮ ಇಕ್ಕು ನೋಡ್ರಿ, ಚಹಾ ಮಾಡ್ಕೊಂಬಂದನ. ಅವ್ರ ಪಪ್ಪ ಮತ್ತು ಅವ್ರ ಚಾಚು ಹೊರಗೆ ಹೋಗ್ಯಾರ ತಿರ್ಗ್ಯಾಡಕ್ಕೆ. ಯಾರಿಗೂ ಏನೂ ಹೇಳೋದಿಲ್ರಿ. ಈಗ ಎಲ್ಲರದು ಎಲ್ಲ ನಿಂತದ ನೋಡ್ರಿ ಫ್ರೆಂಡ್ಸ್. ನಾ ಏನು ಮಾಡಬೇಡ ಅಂತೀನಿ, ಅದೇ ಜಾಸ್ತಿ ಮಾಡತ್ತಾನ ಸಂತೋಷ್. ಈ ಕಡೆ ಈ ಕಡೆ ಏನು ಇಷ್ಟ ಬಂದಿದ್ದು ಮಾಡಲ್ಲ.
रस ठीक है, रस. कौन सा वाला चाहिए? अभी है.
ನಂಗೆ ಎತ್ತನ ಹೆಂಗಾಗ್ಯದ ಗೊತ್ತದ ರೀ, ಸುಮ್ಮ ಭಾಳ ತಲೆ ಖರಾಬ್ ಆಲತ್ತದ ನೋಡ್ರಿ ನಂದು ಈ ಕಡೆ ಈ ಕಡೆ. ನೀನು ತಿನ್ನು ರಸ್, ರಸ್ ನೀನು ತಿನ್ನು. ಚಿಕ್ಕವನು ಆರಾಮಿಲ್ರಿ.
ಈಗ ನಾನು ನಮ್ಮ ಮಮ್ಮಿ ಸಲುವಾಗ ಚಾ ಗರಂ ಮಾಡ್ಕೆ ತೊಗೊಂಬಂದಿನಿ. ಮಮ್ಮಿ ಚಾ ಕುಡಿತಾಳ. ಮಮ್ಮಿ, ಕುಡಿ ಚಾ. ಮಮ್ಮಿಗೆ ಜ್ವರ ಅಂದ್ರೆ ಭಾಳ ಬಂದವ, ಅದಕ್ಕೆ ಪಪ್ಪ ಇವತ್ತು ಸುಟ್ಟಿ ತೊಂದರು. ಭಾಂಡ ಭಾಳ ಇತ್ತು, ಬಟ್ಟೆಗಳು ಮತ್ತು ಕಸ ಗುಡಿಸೋದಿತ್ತು, ಭಾಳ ಇತ್ತು. ಅದಕ್ಕೆ ಪಪ್ಪ ಚುಟ್ಟಿ ತೊಂದರು ಅಲ್ಲ ಮಮ್ಮಿ?
ಚಿಕ್ಕು ನೋಡ್ರಿ, ದವಾಖಾನಿಗೆ ಹೋಗಿ ಬಂದನ. ಸಚಿನ ಚಿಕ್ಕು ದವಾಖಾನಿಗೆ ಹೋಗಿದ್ರು. ಅವ್ನ ಕಿವಿ ಬ್ಯಾನಿ ಆಗ್ಲತ್ತದಂತ ಹ್ಯಾಂಗೆ ಮುಕ್ಕೊಂಡ ನೋಡಿ. ಮನೆ ಪೂರ ತಿಪ್ಪಿ ತಿಪ್ಪಿ ಎದ್ದದ ನೋಡ್ರಿ. ನನಗೆ ದವಾ ಹಾಕ್ಯಾನೇನು? ಮತ್ತೇನು ಹಾಕ್ಯಾನ? ಹಾಕ್ಯಾನ್ರಿ ಏನೋ ಕಿವಿ, ಮತ್ತು ಏನೋ ಹಾಕ್ಯಾನ ಮತ್ತೆ. 1 ಕಿಲೋ ಪಾಲಕ್ ಹಿಡ್ಕೊಂಡ್ ಬಂದಾರ ನೋಡ್ರಿ ತೊಗೊಂಡೀಗ. 1 ಕಿಲೋ ಪಾಲಕ್ ತಂದಾನ ಸಚಿನ್. ಹೋಗಿ ಹೋಗಿ ಯಾರು ತಿಂತಿರ್ಬೇಕ್ರಿ 1 ಕೆಜಿ ಪಾಲಕ್, ಹೇಳಿ ನೋಡಮ್ರಿ.
ಹ್ಞೂ.
ನಾನು ನೋಡ್ರಿ ಈಗ ಆನ್ಲೈನ್ ಶಾಪಿಂಗ್ ಮಾಡ್ಲಕತ್ತೀನಿ. ಮನ್ಯಾಗ ಸ್ವಲ್ಪ ಸಾಮಾನು ಖಲಾಸ್ ಆಗ್ಯಾವ, ಅವೆಲ್ಲ ತಗೋ ಸಲುವಾಗ. ಸಾಸ್ಗಳು ಮತ್ತಂದ್ರೆ ಎಣ್ಣೆ, ಸಕ್ರೆ. ಊರಿಗೆ ಹೋಗಿದ್ವಲ್ರಿ, ಅವಾಗ ಏನೂ ತಂದಿದ್ದಿಲ್ಲಲ್ಲ. ಇವೆಲ್ಲ ಶಾಪಿಂಗ್ ಮಾಡ್ಲತ್ತೀನಿ ನೋಡ್ರಿ. ಹೊರಗೆ ಹೋಗಿ ತರಷ್ಟು ಪೇಷನ್ಸ್ ಯಾರ ಬಲ್ನೂ ಇಲ್ಲ, ಹಂಗಂತ ಕೇಸಿನ.
ನಮ್ಮ ಪಪ್ಪ ಇಲ್ಲಿ ಮಮ್ಮಿಗೆ ಬೆನ್ನಿಗೆ ಒರೆಸತ್ತಾರ.
ನೋಡ್ರಿ, ಈಕಿ ಪೇಷಂಟ್ರ ಕುಂತಾಳೆ ಹಿಂಗೆ ಸುಮ್ಮನೆ. ಅದಕ್ಕೆ ಅನ್ನ ಸಾರು ಮಾಡೀನಿ, ಮಜ್ಜಿಗೆ ಸಾರ ಉಣ್ಬೇಕು. ಪೇಷಂಟ್ಗಳು ಹೆಂಗೆ ಗೊತ್ತಾವ.
ಇಷ್ಟು ನಿನ್ನಿಂದ ಅದ, ಇದು ನೀನು ನೆನಪಿಟ್ಕೊ.
ಬೇಡಿ, ಜಲ್ದಿ ಆರ ಬೇಡಿಯಾ.
ಈ ಸಲ ಆದಂಗೆ ನೆಕ್ಸ್ಟ್ ಟೈಮ್ ಆಗಲ್ಲ. ಇದು ನೀನು ನೆನಪಿಟ್ಕೊಂಡು ಕೇಸಿ ಬಂದು. ನೋಡ್ರಿ, ಸಂತೋಷ ಮಜ್ಜಿಗೆ ಸಾರ ಮತ್ತಂದ್ರೆ ಈಗ ರೈಸ್ ಮಾಡ್ಯಾನ ನೋಡ್ರಿ. ಈಗ ಹಾಕ್ಲತ್ತ ನೋಡ್ರಿ ಎಲ್ಲರಿಗೆ ಈಗ. ಇವನು ಆರಾಮ್ ತಪ್ಪದ. ಇವರೇ ಫುಲ್ ಮಸ್ತಿ ಮಾಡತ್ತಾನ. ಅವ ಅಣ್ಣ ಒಂದು ಫೋನ್ ನೋಡ್ಲತ್ತಾನ. ಇವ ಎಲ್ಲರಿಗೆ ಅನ್ನ ಹಾಕೊಡ್ಲತ್ತಾನ ನೋಡ್ರಿ. ಎಲ್ಲರಿಗೆ ಈಗ ಅನ್ನ ಮತ್ತು ಮಜ್ಜಿಗೆ ಸಾರು ಹಾಕೊಡ್ಲತ್ತಾರ ನೋಡ್ರಿ. ಎಲ್ಲರೂ ಊಟ ಮಾಡಬೇಕು. ನಂಬಲ್ಲಿ ಹೆಂಗದ ಗೊತ್ತದ ರೀ? ಗಂಟ ಏನು ಮಾಡಲಿಲ್ಲ ಅಂದ್ರೆ ದಿಮಾಗ್ ಭಾಳ ಅದ ರೀ ನಮ್ಮ ಮನ್ಯಾಗ. ಅವ್ರು ನೋಡ್ರಿ.
बस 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 बस।
ಅಲ್ಲಿ ಸಚಿನ ನೋಡ್ಕೊಡಿ.
ओए, मुझे एक वो
ನೋಡ್ರಿ, ಎಲ್ಲ ಆಯಿತು ಊಟ ಗಿಟ. ಇನ್ನು ಸ್ವಿಚ್ ಆಫ್ ಆಗಳ. ಈಗ ನಾ ಭೀ ಸ್ವಿಚ್ ಆಫ್ ಆಗ್ತೀನಿ 10 ಮಿನಿಟ್ದಾಗ. ಸಾಕು ಸಾಕಾಗಿ ಮುಂಜಾನೆ ಹಿಡಿದು ನಿದ್ದೆ ಹೊಂಟದ. ಇವರು ಮುಕ್ಕೊಂದರೆ ಈಗ ನಾವು ಮಕ್ಕೊಳತ್ತೀವಿ. Good night.